ನಮಸ್ಕಾರ. ಮಹಾಭಾರತ ಯುದ್ಧ ಮುಗಿದಿದೆ. ಕುರುಕ್ಷೇತ್ರ ಈಗ ಪೂರ್ತಿ ನಿಶ್ಶಬ್ದ. ಪಾಂಡವರು ಗೆದ್ದಿದ್ದಾರೆ, ಕೌರವರು ಸೋತಿದ್ದಾರೆ. ಆದರೆ ಆ ಗೆಲುವಿನಲ್ಲಿ ಸಂಭ್ರಮ ಕಾಣ್ತಿಲ್ಲ. ಎಲ್ಲೆಡೆ ಒಂಥರ ಭಾರವಾದ ಮೌನ, ವಿಷಾದ ಆವರಿಸಿದೆ. ಯುದ್ಧದ ನಂತರ ನಿಜವಾಗಿ ಏನಾಯ್ತು?
ಹೌದು, ಆ ಗೆಲುವು ಕಥೆಯ ಅಂತ್ಯ ಅಂತೂ ಆಗಿರ್ಲಿಲ್ಲ. ಬದಲಿಗೆ ಅದು ಒಂದು ಹೊಸ, ತುಂಬಾನೇ ಕಷ್ಟಕರವಾದ ಅಧ್ಯಾಯದ ಆರಂಭ. ಗೆದ್ದವರ ನೋವು, ಆ ಸೋತವರ ಶಾಪಗಳು ಮತ್ತು ಧರ್ಮದ ನಿಜವಾದ ಸ್ವರೂಪದ ಬಗ್ಗೆ ಪ್ರಶ್ನೆಗಳು ಆವಾಗ್ಲೇ ಶುರುವಾಗಿದ್ದು. ನಾವು ಇವತ್ತು ಮಹಾಭಾರತದ ನಂತರದ ಕಥನದ ಆಯ್ದ ಭಾಗಗಳನ್ನ ನೋಡ್ತಾ ಆ ಗೆಲುವಿನ ಆಚೆಗಿನ ಕಥೆ, ಅದರ ನಿಜವಾದ ಪರಿಣಾಮಗಳ ಬಗ್ಗೆ ಸ್ವಲ್ಪ ಮಾತಾಡೋಣ.
ಹಾಗಾದ್ರೆ ಮೊದ್ಲಿಗೆ ಪಾಂಡವರ ಸ್ಥಿತಿ ಹೇಗಿತ್ತು? ಗೆದ್ದ ಮೇಲೂ ಅವರಿಗೇಕೆ ಹ್ಮ್ ಶಾಂತಿ ಸಿಗ್ಲಿಲ್ಲ? ಸಿಂಹಾಸನ ಸಿಕ್ಕಿದ್ರೂ ಮನಸ್ಸು ಯಾಕೆಷ್ಟು ಭಾರವಾಗಿತ್ತು?
ಹ್ಮ್ ಅದೊಂದು ದೊಡ್ಡ ಮಾನಸಿಕ ಹೋರಾಟವೇ ಆಗಿತ್ತು ನೋಡಿ. ಸಿಂಹಾಸನ ಸಿಕ್ತು ನಿಜ, ಆದ್ರೆ ಕಳೆದುಕೊಂಡವರ ನೆನಪುಗಳು ಅದು ಅವರನ್ನ ಬಿಡ್ಲಿಲ್ಲ. ಅರ್ಜುನನಿಗೆ ರಾತ್ರಿ ಹೊತ್ತು ಅಭಿಮನ್ಯು ನೆನಪಾದ್ರೆ ಹಗಲಲ್ಲಿ ಯುದ್ಧದ ಆ ಭೀಕರ ದೃಶ್ಯಗಳು ಕಣ್ಮುಂದೆ ಬರ್ತಿದ್ವು. ಇನ್ನು ಕುಂತಿಗೆ ತಾನು ಮುಚ್ಚಿಟ್ಟ ಸತ್ಯದಿಂದ ಕರ್ಣ ಸತ್ನಲ್ಲ ಅನ್ನೋ ಪಾಪಪ್ರಜ್ಞೆ ಅದು ನಿರಂತರವಾಗಿತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಧರ್ಮರಾಜನಿಗೆ ಇಷ್ಟೆಲ್ಲ ರಕ್ತ ಸುರಿಸಿ ಪಡೆದ ರಾಜ್ಯಭಾರದಲ್ಲಿ ಆಸಕ್ತಿನೇ ಆಸಕ್ತಿನೇ ಇರ್ಲಿಲ್ಲ.
ಹೌದು, ಆ ಗೆಲುವು ಒಂದು ರೀತಿ ಖಾಲಿ ಖಾಲಿ ಅನಿಸಿರ್ಬೋದು.
ಹೌದು, ಒಂದು ದೊಡ್ಡ ಶೂನ್ಯದಂತೆ ಕಂಡಿತ್ತು ಅವರಿಗೆ.
ಇದು ಕೇವಲ ಅವರ ವೈಯಕ್ತಿಕ ನೋವಷ್ಟೇ ಆಗಿತ್ತಾ, ಅಥವಾ ಪ್ರಜೆಗಳ ಕಡೆಯಿಂದಲೂ ಇದೇ ಥರದ ಭಾವನೆ ಇತ್ತಾ? ಗೆದ್ದವರನ್ನ ಅವರು ಹೇಗ್ ನೋಡ್ತಿದ್ರು?
ಖಂಡಿತವಾಗಿತ್ತು. ಪ್ರಜೆಗಳ ಮೌನವೇ ಒಂದು ದೊಡ್ಡ ಉತ್ತರ ಕೊಡದ ಪ್ರಶ್ನೆಯಾಗಿತ್ತು. ಯುದ್ಧದ ನಂತರ ಪಾಂಡವರು ರಾಜ್ಯಕ್ಕೆ ವಾಪಸ್ ಬಂದಾಗ ಜನ ಸಂಭ್ರಮದಿಂದ ಏನೂ ಸ್ವಾಗತಿಸಲಿಲ್ಲ. ಬದಲಿಗೆ ಅವರ ಕಣ್ಣುಗಳಲ್ಲಿ ಒಂದು ತರಹದ ಅಪನಂಬಿಕೆ, ಸ್ವಲ್ಪ ಭಯ ಕಾಣ್ತಿತ್ತು. ಒಬ್ಬ ವೃದ್ಧ ಧರ್ಮರಾಜನ ಹತ್ರ ಬಂದು, ಸ್ವಾಮಿ, ನೀವು ಧರ್ಮಸ್ಥಾಪನೆ ಮಾಡಿದಿರೋ ಅಥವಾ ನಮ್ಮವರನ್ನೆಲ್ಲ ಆ ನಾಶ ಮಾಡಿದಿರೋ ಅಂತ ಕೇಳಿದ್ರಂತೆ.
ಓ, ಇದು ಕೇಳೋಕೆ ಎಷ್ಟು ಕಷ್ಟ ಅಲ್ವಾ? ಪಾಂಡವರಿಗೆ ಇದನ್ನ ಸಹಿಸೋದು ಕಷ್ಟ ಆಗಿರ್ಬೇಕು.
ಹೌದು, ಜನರ ದೃಷ್ಟಿಯಲ್ಲಿ ಅವರು ಬರೀ ವಿಜಯಿಗಳಲ್ಲ, ಆ ವಿನಾಶಕ್ಕೆ ಕಾರಣರಾದವರು ಆಗಿದ್ರು.
ಇಂಥ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಕೃಷ್ಣ, ಆತ ಎಲ್ಲದರ ಸೂತ್ರಧಾರ ಅಂಟಾರಲ್ಲ, ಆತನ ಪಾತ್ರವೇನಿತ್ತು? ಆತನು ಮೌನವಾಗಿದ್ದ ಅಂತ ಕೇಳಿದ್ದೀನಿ. ಯಾಕೆ?
ಹ್ಮ್ ಕೃಷ್ಣನ ಮೌನ ತುಂಬಾ ಅರ್ಥಗರ್ಭಿತವಾಗಿತ್ತು. ಆತನಿಗೆ ಗೊತ್ತಿತ್ತು, ಯುದ್ಧ ಮುಗಿದ್ರೂ ಅದರ ಫಲಗಳು, ಆ ಕರ್ಮಗಳು ಇನ್ನೂ ಬಾಕಿ ಇವೆ ಅಂತ. ಒಮ್ಮೆ ಬಲರಾಮ, ಇನ್ನೆಲ್ಲ ಸರಿ ಹೋಯ್ತಲ್ವೇ ಕೃಷ್ಣ ಅಂತ ಕೇಳಿದಾಗ ಕೃಷ್ಣ ಗಂಭೀರವಾಗಿ, ಇಲ್ಲ ಬಲರಾಮ, ಇದು ಇದು ಕೇವಲ ಆರಂಭ, ಅಂತಿಮ ಪ್ರಸಂಗ ಇನ್ನೂ ಬಾಕಿ ಇದೆ ಅಂದನಂತೆ.
ಅಂತಿಮ ಪ್ರಸಂಗ ಬಹುಶಃ ಗಾಂಧಾರಿಯ ಶಾಪದ ಕಡೆಗೆ ಬೆರಳು ಮಾಡ್ತಿದ್ದನ?
ಹೌದು, ಅದೂ ಕೂಡ ಒಂದು. ಮುಂದೆ ಆಗಲಿದ್ದ ಯಾದವ ಕುಲದ ನಾಶ, ತನ್ನದೇ ನಿರ್ಗಮನ ಎಲ್ಲವನ್ನೂ ಆತ ಸೂಚಿಸ್ತಿದ್ನೇನೋ.
ಗಾಂಧಾರಿಯ ಶಾಪದ ಬಗ್ಗೆ ಹೇಳಿ. ತನ್ನ ನೂರು ಮಕ್ಕಳ ಸಾವಿನ ಸೇಡಿಗಾಗಿ ಆಕೆ ಕೃಷ್ಣನಿಗೆ ಶಾಪ ಕೊಟ್ಲು ಅಲ್ವಾ?
ಹೌದು. ಕುರುಕ್ಷೇತ್ರದ ನಂತರ ತನ್ನ ಮಕ್ಕಳ ಹೆಣಗಳ ರಾಶಿ ನೋಡಿ ಗಾಂಧಾರಿಗೆ ದುಃಖ, ಕೋಪ ಎಲ್ಲವೂ ಉಕ್ಕಿ ಬಂತು. ಎಲ್ಲದಕ್ಕೂ ಕೃಷ್ಣನೇ ಕಾರಣ ಅನ್ಕೊಂಡು. ಕೃಷ್ಣ, ಹೇಗೆ ನನ್ನ ವಂಶನಾಶವಾಯ್ತೋ ಹಾಗೆ ನಿನ್ನ ಯಾದವ ಕುಲ ಕೂಡ ಒಬ್ಬರನ್ನೊಬ್ಬರು ಹೊಡೆದಾಡಿಕೊಂಡು ನಾಶವಾಗಲಿ ಅಂತ ಶಾಪ ಕೊಟ್ಲು.
ಆದ್ರೆ ಕೃಷ್ಣ ಅದನ್ನ ಸ್ವೀಕರಿಸಿದ ಅಂತಾರಲ್ಲ.
ಹೌದು, ಆಶ್ಚರ್ಯ ಅಂದ್ರೆ ಅದೇ. ಕೃಷ್ಣ ಅದನ್ನ ತುಂಬಾ ಶಾಂತವಾಗಿ ಸ್ವೀಕರಿಸಿ, ತಾಯಿ, ನಿನ್ನ ಶಾಪ ಖಂಡಿತ ನಿಜವಾಗತ್ತೆ, ಇದು ಕೂಡ ಧರ್ಮದ ಒಂದು ಭಾಗವೇ ಅಂದನು.
ಯಾಕೆ ಹಾಗೆ ಹೇಳಿದ? ತನ್ನ ಕುಲದ ನಾಶ ಅದು ಹೇಗೆ ಧರ್ಮದ ಭಾಗ ಆಗುತ್ತೆ?
ಇದು ಸ್ವಲ್ಪ ಆಳವಾದ ಪ್ರಶ್ನೆ. ಬಹುಶಃ ಕೃಷ್ಣನ ದೃಷ್ಟಿಯಲ್ಲಿ ಯಾದವರ ಅತಿಯಾದ ಅಹಂಕಾರ, ಅವರ ಮದ, ಅದು ಅಧರ್ಮದ ಕಡೆಗೆ ಹೋಗ್ತಿತ್ತು. ಗಾಂಧಾರಿಯ ಶಾಪ ಅದನ್ನ ನಿಲ್ಲಿಸೋಕೆ ಒಂದು ಒಂದು ನೆಪ ಅಷ್ಟೇ ಆಗಿತ್ತು. ಕಾಲಚಕ್ರದಲ್ಲಿ ಎಲ್ಲವೂ ನಡೀಲೇಬೇಕು ಅನ್ನೋ ತತ್ವವನ್ನ ಆತ ಪಾಲಿಸ್ದ. ಆ ಶಾಪ ಆಮೇಲೆ ನಿಜ ಕೂಡ ಆಯ್ತು.
ಹೇಗೆ? ಯಾದವರ ಅಂತ್ಯ ಹೇಗಾಯ್ತು?
ದ್ವಾರಕೆಯಲ್ಲಿ ಒಂದು ಹಬ್ಬದ ಸಮಯದಲ್ಲಿ ಯಾದವರೆಲ್ಲ ವಿಪರೀತ ಕುಡ್ದು ಹಳೆ ದ್ವೇಷಗಳನ್ನೆಲ್ಲ ಕೆದಕಿ ಒಬ್ರನ್ನೊಬ್ರು ಆ, ಮಾರಣಾಂತಿಕವಾಗಿ ಹೊಡೆದಾಡ್ಕೊಂಡ್ರು. ಕೃಷ್ಣ, ಬಲರಾಮ ತಡೆಯೋಕೆ ಪ್ರಯತ್ನಿಸಿದ್ರೂ ಆಗ್ಲಿಲ್ಲ. ಇಡೀ ಯಾದವ ವಂಶ ಅವರೊಳಗಿನ ಕಲಹದಿಂದಾನೇ ನಾಶವಾಯಿತು.
ಓಹ್, ಇದಾದ್ಮೇಲೆ ಕೃಷ್ಣನ ನಿರ್ಗಮನ.
ಹೌದು, ಇದಾದ ನಂತರ ಕೃಷ್ಣ ಎಲ್ಲವನ್ನೂ ಬಿಟ್ಟು ಕಾಡಿಗ್ ಹೋದಾಗ, ವಿಶ್ರಾಂತಿ ತಗೊಳ್ತಿದ್ದಾಗ ಜರ ಅನ್ನೋ ಬೇಡ ಜಿಂಕೆ ಅಂತ ತಪ್ಪಾಗಿ ಭಾವಿಸಿ ಬಾಣ ಬಿಟ್ಟ. ಅದು ಕೃಷ್ಣನ ಕಾಲಿಗ್ ತಗ್ಲಿ ಆತ ತನ್ನ ಅವತಾರವನ್ನ ಮುಗಿಸಿದ.
ಕೃಷ್ಣನ ನಿರ್ಗಮನದ ಜೊತೆಗೆ ಆ ಅಶ್ವತ್ಥಾಮನ ಶಾಪ ಇದೆಯಲ್ಲ, ಅದು ಒಂದು ಕರಾಳ ನೆನಪು.
ಖಚಿತವಾಗಿಯೂ. ಯುದ್ಧದ ನಿಯಮ ಮೀರಿ ಪಾಂಡವರ ವಂಶವನ್ನೇ ಮುಗ್ಸೋಕೆ ಉತ್ತರೆಯ ಗರ್ಭದಲ್ಲಿದ್ದ ಪರೀಕ್ಷಿತನ ಮೇಲೆ ಬ್ರಹ್ಮಾಸ್ತ್ರ ಪ್ರಯೋಗಿಸಿದ್ನಲ್ಲ ಅಶ್ವತ್ಥಾಮ, ಅದಕ್ಕೆ ಕೃಷ್ಣ ಶಾಪ ಕೊಟ್ಟ. ನೀನು ಚಿರಂಜೀವಿಯಾಗಿ ನಿನ್ನ ದೇಹದ ಗಾಯ ಯಾವತ್ತೂ ವಾಸಿಯಾಗ್ದೆ, ಯಾರ ಕಣ್ಣಿಗೂ ಬೀಳದೆ ಅನ್ನ ನೀರಿಗಾಗಿ ಪರದಾಡ್ತಾ ಯುಗ ಯುಗಗಳ ಕಾಲ ಈ ಭೂಮಿಯಲ್ಲಿ ಅಲೆಯುತ್ತಿರು ಅಂತ ಶಪಿಸಿದ.
ಹ್ಮ್ ಇಂದಿಗೂ ಅಶ್ವತ್ಥಾಮ ಎಲ್ಲೋ ಇದ್ದಾನೆ ಅಂತ ನಂಬ್ತಾರಲ್ಲ.
ಹೌದು, ಆ ನಂಬಿಕೆ ಇದೆ. ಇದು ಯುದ್ಧದ ಪಾಪಗಳು ಮುಂದಿನ ತಲೆಮಾರುಗಳನ್ನು ಹೇಗೆ ಕಾಡುತ್ತೆ ಅನ್ನೋದಕ್ಕೆ ಒಂದು ಸಂಕೇತ.
ಇಷ್ಟೆಲ್ಲ ಇಷ್ಟೆಲ್ಲ ದುರಂತಗಳ ನಂತರ ಪಾಂಡವರ ಕೊನೆ ಹೇಗಿತ್ತು? ಅವರಿಗೆ ಕೊನೆಗಾದ್ರೂ ಶಾಂತಿ ಸಿಕ್ತಾ?
ಎಲ್ಲಾ ಬಂಧುಗಳು, ಮಕ್ಕಳು, ಕೊನೆಗೆ ಕೃಷ್ಣನನ್ನು ಕಳ್ಕೊಂಡ್ಮೇಲೆ ಪಾಂಡವರಿಗೆ ಜೀವನದಲ್ಲಿ ಹಿಡಿತವೇ ಹೋದಾಗಾಯ್ತು. ಅವರು ರಾಜ್ಯಭಾರವನ್ನ ಅರ್ಜುನನ ಮೊಮ್ಮಗ ಪರೀಕ್ಷಿತನಿಗೆ ಕೊಟ್ಟು ದ್ರೌಪದಿ ಜೊತೆ ಹಿಮಾಲಯದ ಕಡೆಗೆ ಹೊರಟ್ರು. ಮಹಾಪ್ರಸ್ಥಾನ ಅಂತಾರೆ ಅದಕ್ಕೆ, ಅಂದ್ರೆ ಅಂತಿಮ ಯಾತ್ರೆ.
ಮೋಕ್ಷದ ಹುಡುಕಾಟದಲ್ಲಿ.
ಹೌದು, ಮೋಕ್ಷ ಹುಡುಕೊಂಡು ಹೋದ್ರು. ಆದ್ರೆ ದಾರಿಯಲ್ಲಿ ದ್ರೌಪದಿ, ಸಹದೇವ, ನಕುಲ, ಅರ್ಜುನ, ಭೀಮ ಒಬ್ಬೊಬ್ಬರಾಗಿ ಬಿದ್ದೋದ್ರು. ಅವರವರ ಹಿಂದಿನ ಸಣ್ಣಪುಟ್ಟ ದೋಷಗಳು, ಆಸೆಗಳು ಅವರ ಪತನಕ್ಕೆ ಕಾರಣವಾದ್ವು.
ಕೊನೆಗೆ ಧರ್ಮರಾಯ ಮಾತ್ರ ಉಳಿದಿದ್ದು, ತನ್ನ ಜೊತೆಯಿದ್ದ ನಾಯಿಯೊಂದಿಗೆ ಅಂತಾರಲ್ಲ.
ಹೌದು, ಧರ್ಮರಾಯ ಮತ್ತು ಆ ಶ್ವಾನ ಮಾತ್ರ ಸ್ವರ್ಗದ ಬಾಗಿಲು ತಲುಪಿದ್ರು. ಆದ್ರೆ ಅಲ್ಲೂ ಆತನಿಗೆ ಒಂದು ದೊಡ್ಡ ಶಾಕ್ ಆದಿತ್ತು.
ಅಲ್ಲೂನಾ? ಸ್ವರ್ಗದಲ್ಲೇನಾಯ್ತು?
ಧರ್ಮರಾಜ ಸ್ವರ್ಗದಲ್ಲಿ ನೋಡಿದ್ರೆ ಅಲ್ಲಿ ಕೌರವರೆಲ್ಲ, ದುರ್ಯೋಧನ ಸೇರಿ ಎಲ್ಲರೂ ಆನಂದವಾಗಿದ್ದಾರೆ. ಆದ್ರೆ ತನ್ನ ತಮ್ಮಂದಿರು, ದ್ರೌಪದಿ ಅವರೆಲ್ಲ ನರಕದಲ್ಲಿ ಕಷ್ಟಪಡ್ತಿದ್ದಾರೆ.
ಏನು, ಇದು ಹೇಗೆ ಸಾಧ್ಯ?
ಅದನ್ನೇ ಧರ್ಮರಾಜ ಕೇಳಿದ್ದು. ಆಗ ದೇವತೆಗಳು ಹೇಳಿದ್ರು, ಧರ್ಮರಾಯ, ಕೌರವರು ಕ್ಷತ್ರಿಯ ಧರ್ಮದಂತೆ ರಣರಂಗದಲ್ಲಿ ವೀರಮರಣ ಹೊಂದಿದ್ದಕ್ಕೆ ಅವರಿಗೆ ಸ್ವರ್ಗ ಸಿಕ್ಕಿದೆ. ಪಾಂಡವರು ಯುದ್ಧ ಗೆದ್ರು. ಆ ಗೆಲುವಿಗೆ ತೆತ್ತ ಬೆಲೆ, ಅದರಿಂದಾದ ವಿನಾಶ, ಗಾಂಧಾರಿಯ ಶಾಪದ ಪರಿಣಾಮಗಳು, ಅವರವರ ಸಣ್ಣ ತಪ್ಪುಗಳು, ಇದೆಲ್ಲದ್ರಿಂದ ಮೊದಲು ನರಕದರ್ಶನ ಆಗ್ಬೇಕು, ಆಮೇಲೆ ಸ್ವರ್ಗ.
ಅಂದ್ರೆ ಅಂದ್ರೆ ಧರ್ಮಸ್ಥಾಪನೆಯ ಹೋರಾಟದಲ್ಲೂ ಮಿತಿ ಮೀರಿದ ಘಟನೆಗಳ ನಡೆದಿದ್ವು ಅಂತನ?
ಹೌದು, ಧರ್ಮ ಗೆದ್ದಾಗೆ ಕಂಡ್ರೂ ಮಾನವೀಯತೆ ದೊಡ್ಡ ಮಟ್ಟದಲ್ಲಿ ಸೋತಿದೆ ಅಂತೆ ದೇವತೆಗಳು ಸೂಚಿಸಿದ್ರು.
ಅಬ್ಬಾ, ಅಂದ್ರೆ ಯುದ್ಧದ ಗೆಲುವು ಅನ್ನೋದೇ ಅಂತಿಮ ಸತ್ಯ ಅಲ್ಲ, ಅದರ ಪರಿಣಾಮಗಳು, ಅದಕ್ಕೆ ತೆತ್ತ ಬೆಲೆ ಅದೇ ದೊಡ್ಡದು.
ನಿಖರವಾಗಿ. ಮಹಾಭಾರತದ ನಂತರದ ಕಥನ ನಮಗೆ ಹೇಳೋದೇ ಇದನ್ನ. ಯುದ್ಧ ಬರೀ ರಣರಂಗದಲ್ಲಿ ಮುಗಿಯಲ್ಲ, ಅದರ ನೆರಳು, ಶಾಪ, ನೋವು ತುಂಬಾ ಕಾಲ ಇರತ್ತೆ. ಗೆಲುವು ಕೂಡ ಕೆಲವೊಮ್ಮೆ ಸೋಲಿಗಿಂತ ಹೆಚ್ಚು ನೋವು ಕೊಡ್ಬಹುದು. ಇದು ಧರ್ಮ ಅಧರ್ಮಗಳ ಸರಳ ಗೆರೆಯನ್ನೇ ಪ್ರಶ್ನಿಸತ್ತೆ.
ಹಾಗಾದ್ರೆ ಈ ಇಡೀ ಚರ್ಚೆಯಿಂದ ನಾವು ಏನ್ ಕಲಿಬೇಕು? ಇದರ ಪಾಠವಾದ್ರೂ ಏನು?
ಬಹುಶಃ ಯುದ್ಧದಿಂದ ಸ್ಥಾಪಿಸೋ ಧರ್ಮಕ್ಕಿಂತ ಸಹನೆ, ತ್ಯಾಗ, ಕ್ಷಮೆ ಇದರ ಮೂಲಕ ಬರೋ ಶಾಂತಿಯೇ ನಿಜವಾದ ಗೆಲುವಿರ್ಬೇಕು. ಗೆಲುವು ಸೋಲಿನ ಆಚೆ ನಿಲ್ಲುವ ಮಾನವೀಯತೆಯೇ ಅದೇ ಶ್ರೇಷ್ಠ ಧರ್ಮ ಅನ್ನೋದನ್ನ ಈ ಕಥೆಗಳು ಪದೇ ಪದೇ ಹೇಳ್ತವೆ.
ಇದು ನಿಜಕ್ಕೂ ನಮ್ಮನ್ನ ಯೋಚನೆಗೆ ಹಚ್ಚುವಂತ ವಿಷಯ. ಕೇಳುಗರಿಗೆ ಕೊನೆದಾಗಿ ಒಂದು ಪ್ರಶ್ನೆ ಮನಸ್ಸಲ್ಲಿ ಉಳಿಯುತ್ತೆ. ಧರ್ಮದ ಹೆಸರಲ್ಲಿ ನಡೆಯೋ ಹೋರಾಟಗಳಿಷ್ಟೊಂದು ವಿನಾಶಕ್ಕೆ ಕಾರಣ ಆಗೋದಾದ್ರೆ ಧರ್ಮದ ನಿಜವಾದ ಅರ್ಥ ಏನು? ಅದನ್ನ ಪಾಲಿಸೋ ದಾರಿ ಯಾವುದು? ಒಂದು ಗೆಲುವಿಗೆ ನಾವು ಕೊಡಬೋದಾದ ಗರಿಷ್ಠ ಬೆಲೆ ಎಷ್ಟು? ಸ್ವಲ್ಪ ಯೋಚಿಸಿ.